ನಮ್ಮ CHINTAMANI NEWS ವೀಕ್ಷಕರಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. CHINTAMANI NEWS ಕನ್ನಡಕ್ಕೆ ಸ್ವಾಗತ. CHINTAMANI ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯಲ್ಲಿ ವಿವಿಧ ಗ್ರಾಮಗಳಲ್ಲಿ ಗುದ್ದಲಿ ಪೂಜೆ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ mc sudhakar ಅವರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ನಾಯನಹಳ್ಳಿ ಅಂಗನವಾಡಿ ಕೇಂದ್ರ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದನಮಿಟ್ಟಹಳ್ಳಿಯಲ್ಲಿ ನಿರ್ಮಿಸಿರುವ ವಿನೂತನ ಕಟ್ಟಡ ಮಾದರಿ ಅಂಗನವಾಡಿ ಕೇಂದ್ರವನ್ನು ಲೋಕಾರ್ಪಣೆ ಮಾಡಿದರು. ತದನಂತರ ಅನಕಲ್ನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ಗುದ್ದಲಿ ಪೂಜೆ, ಹುಸೇನ್ಪುರದ ಚೆಕ್ಡ್ಯಾಮ್, ರಾಯಪಲ್ಲಿ ಕೆರೆ ಹತ್ತಿರ ಮೋರಿ ನಿರ್ಮಾಣ, ಮಲ್ಲಿಕಾರ್ಜುನಪುರದಲ್ಲಿ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ ಹಾಗೂ ಸೋರಪ್ಪಲ್ಲಿ ಬಳಿ ರೈತ ಸಂಪರ್ಕ ಕೇಂದ್ರ ಕಟ್ಟಡದ ಕಾಮಗಾರಿ ಗುದ್ದಲಿ ಪೂಜೆಯನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು, ಗುತ್ತಿಗೆದಾರರು, ಜನಪ್ರತಿನಿಧಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ರಮಣ ಗೋವಿಂದ, ಗೋವಿಂದ ಗೋವಿಂದ, ಗೋವಿಂದ.
ಗಾಂಧಿನ ಪಡ್ತಾನ. ಆಯ್ತಾ?
ಆಯ್ತು ಸರ್, ಆಯ್ತು.
ಇಲ್ಲ, ನೀನು ಅಷ್ಟು ಇಂಟ್ರೆಸ್ಟ್ ತಗೊಂಡು ಮಾಡಿದ್ಯಾ అంతే అంతే. మంచిగానే ఇప్పుడు ఎవరు చేసేది చెప్తాం, అది కరెక్ట్గా ఫినిష్ చేయించాడు.
ಮತ್ತೆ ಡೀಸೆಲ್ಟಿಂಗ್ ಇದೆ ಸರ್, 250 ಮೀಟರ್ 30 ಮೀಟರ್ ಲೆಂತ್ಗೆ, ವಿಡ್ತ್ಗೆ 0.9 ಡೆಪ್ತ್.
ఫారెస్ట్.
ಫ್ರೆಂಚ್ ಇವಾಗ ಕಾರಲ್ಲಿ ನಿಲ್ಸಿದ್ವಲ್ಲ ಫ್ರೆಂಚ್.
కేతనాన్పల్లి పక్క పెట్టి ఇక్కడ వచ్చేసా.
ನಿನ್ನೆ ಆಗಿರೋದು ಸರ್, ನಿನ್ನೆ ಬಂದಾಗ.
ಅದೇ ಮಾಡ ఇవి గుడి.
ಅಯ್ಯಪ್ಪ ಅಂತ.
అయ్యప్ప స్వామి నేను అడుగు పెట్టు. ಚಿಕ್ಕದಾಗಿಡ್ರಿ ಸ್ವಾಮಿಗಳು, ಆಗ್ಲಿಲ್ಲ ಹೊಸ ಹಾಕಿದೀವಿ.
ಏನದು ಬರೀ ಕೈ ಇಟ್ಕೊಂಡಿಯಾ?
ಸೌಂಡ್ ಬರ್ಬೇಕು.
ಸೌಂಡ್ ಬರ್ದು ಸೌಂಡ್ ಈಗ ಸೈಲೆಂಟ್. రాండి ముందరికి, ముందర రండి. అది వెళ్ళి అమ్మ రామ్మ తల్లే, నువ్వు రా, నువ్వు రామ్మా, పెద్ద ఆయన రామ్మా.
ముందు ముందు పదండి అట్లే.
అదే అధ్యక్షులు అంతా పట్టుకోండి అమ్మా, పట్టుకోండి ఇద్దరు. ఆయన
అక్క నువ్వు తిరుగు.
కాయిన్ వెళ్ళరు దీంట్లోకేమా పైన పైనమ్మా, ఇంకా పైన ఎక్కువ. దాంట్లో ನಾವು ಕೊಡಲ್ಲ ಇನ್ಮೇಲೆ ಅಂತ ಮನ್ಸಾಮಿ అని చెప్పుకునే స్వామి అంతే. అయ్యో మన రెడ్డి ఇప్పుడు చాలా బిజీ ఉన్నానప్పా అని. నీకు ఎవడు లేదన్నా కయ్యలేదప్పా, లేదన్నా అయ్యలేదు. ఎవరైనా అక్కడ అనుకుంటారే రోడ్ మీద,
ಇಲ್ಲಿ
ಅಣ್ಣ, ಮುಂದ್ಗಡೆ ಬಿಟ್ಬಿಡೆ.
రోడ్ మీద ఆగితారు. ఆಮೇಲೆ ತಿಪ್ಪಣ್ಣ ಬಿದ್ರೆ ಏನಾಗಲ್ಲ ಬಿಡಪ್ಪ.
ಬೋಣಿ ಆಗ್ಬಿಡ್ತಾನೆ ಮತ್ತೆ.
ಬಿಡ
ಬಿಟ್ಬಿಡೋಣ, ಕೈ ಬಿಟ್ಬಿಡೋಣ, ಕೈ ಬಿಟ್ಬಿಡಿ, ಕೈ ಬಿಟ್ಬಿಡಿ ನೀವು. ನೋಡಿ ಈ ಕಡೆ ಎಲ್ಲರೂ.
ನಿಮ್ದು ಲಾಸ್ಟ್ ನಂಬರ್ ಹೇಳಿ.
ಹುಷಾರ್ ಹುಷಾರಣ್ಣ, ನಿಧಾనంగా మూడేట్లు.
593.
స్వామి అదే రెండు సెట్లు ఎవరికే స్వామి రెండు పెట్టుకోనే అందుకే రెండు స్లాబ్ ಹಾಕ್ತೀವಲ್ಲ, ಕಾಂಕ್ರೀಟ್ ಸ್ಲ್ಯಾಬ್. ಈಗ ಹೊಸದಾಗ್ಬೇಕಂದ್ರೆ 50 ಲಕ್ಷ ಕೊಡ್ತಾರೆ. ಇಲ್ಲ, ಇದು 20 ಲಕ್ಷ ಕೊಟ್ಟಿರೋದು ಇದಕ್ಕೆ. ಅದು ಅದಕ್ಕೆ ಇಲ್ಲೇನಾದ್ರೂ ಇದ್ರೆ ನೋಡ್ಕೊಂಡು ಮಾಡ್ಲಿ ಅಂತ.
ಕೆಲವೊಂದು ಫಿಲ್ಟರ್ಗಳೆಲ್ಲ ಕೆಟ್ಟ ಹೆಸರಿದೆ ಸರ್. ನಮ್ಮೂರಲ್ಲಿ ಕೆಟ್ಟಿದೆ ಫಿಲ್ಟರ್. PDO ಹೇಳಿದ್ರು ಕಿವಿ ಮೇಲೆ ಇಲ್ಲ. ಕೆಲವೊಂದು.
ಇವತ್ತು ಬೆಳಗಿಂದ ಅಂಬಾಜಿದುರ್ಗ ಹೋಬಳಿಯ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಪ್ರಾರಂಭೋತ್ಸವವನ್ನು ನೆರವೇರಿಸಿದ್ದೀವಿ. ನಾಯನಹಳ್ಳಿಯಲ್ಲಿ ನೂತನ ಶಾಲಾ ಕೊಠಡಿ ಮತ್ತು ಅಂಗನವಾಡಿ ಕಟ್ಟಡ ಇದರ ಪ್ರಾರಂಭೋತ್ಸವ ಮಾಡಿದ್ವಿ. ನನ್ಮೇಟನಹಳ್ಳಿಯಲ್ಲಿ ಒಂದು ಹೊಸ ವಿನ್ಯಾಸದ ಅಂಗನವಾಡಿ ಕಟ್ಟಡವನ್ನು ಆ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯರ ಒಂದು ಬಹಳಷ್ಟು ಮುತುವರ್ಜಿಯ ಫಲ ಇವತ್ತು ತಾಲೂಕಿನಲ್ಲೇ ಒಂದು ಅತ್ಯುತ್ತಮವಾದಂಥ ಒಂದು ವಿನ್ಯಾಸದ ಒಂದು ಅಂಗನವಾಡಿಯನ್ನ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ದೀವಿ. ಶುದ್ಧ ನೀರಿನ ಘಟಕ ಅನಕಲ್ಲಲ್ಲಿ ಒಂದು ಪ್ರಾರಂಭ ಮಾಡಬೇಕು ಅಂತೇಳಿ ಅಲ್ಲಿ ಒಂದು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಹುಸೇನ್ಪುರ
हाँ हुसैन।
ಹುಸೇನ್ಪುರದಲ್ಲಿ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ 80 ಲಕ್ಷ ರೂಪಾಯಿಗಳ ಒಂದು ಚೆಕ್ ಡ್ಯಾಮ್ನ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ನಂತರ ಮಲ್ಲಿಕಾರ್ಜುನಪುರ ಗ್ರಾಮದಲ್ಲಿ ತಾಲೂಕ್ ಪಂಚಾಯಿತಿ ವತಿಯಿಂದ ಹಿಂದೆ ನಾವು ವಿನ್ಯಾಸ ಮಾಡಿಸಿರ್ತಕ್ಕಂಥ ಶುದ್ಧ ನೀರಿನ ಘಟಕವನ್ನು ಕೂಡ ಪ್ರಾರಂಭೋತ್ಸವ ಮಾಡಿದ್ದೀವಿ. ಲಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆ, ಉಪ್ಪರಪೇಟೆಯಿಂದ ಲಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆಯಲ್ಲಿ ಒಂದು ಹಳೆ ಮೋರಿ ಶಿಥಿಲ ಆಗಿದೆ ಅಂತೇಳಿ ಅದನ್ನ ಫ್ಲಡ್ ಡ್ಯಾಮೇಜ್ ಅಲ್ಲಿ 20 ಲಕ್ಷಗಳಲ್ಲಿ ಅದನ್ನ ಹೊಸದಾಗಿ ನಿರ್ಮಿಸಲು ಆ ದುರಸ್ತಿ ಕೆಲಸಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ತಾನೆ. ಈಗ ಇಲ್ಲಿ ಈ ಸ್ಥಳದಲ್ಲಿ ಸೋರಪಲ್ಲಿ ಗ್ರಾಮದ ಸಮೀಪ ನಮ್ಮ ವಾಲ್ಮೀಕಿ ಭವನದ ಪಕ್ಕದಲ್ಲೇ ನಾವು 1 ಎಕರೆ ಜಾಗ ಕೃಷಿ ಇಲಾಖೆ ಕೊಟ್ಟು ಅಂಬಾಜಿದುರ್ಗ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಸುಮಾರು 2 ಕೋಟಿಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಒಳ್ಳೆ ಭವ್ಯವಾದಂಥ ಒಂದು ಕಟ್ಟಡವನ್ನ ಪ್ರಾರಂಭ ಮಾಡುವಂಥದ್ದಕ್ಕೆ ಈಗ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದೀವಿ. ಈಗಾಗಲೇ ಸುಮಾರು 3.5 ಕೋಟಿಗಿಂತ ಹೆಚ್ಚು ಈಗ ಅನುದಾನದಿಂದ ಖರ್ಚು ಮಾಡಿರ್ತಕ್ಕಂಥ ವ್ಯಯ ಮಾಡ್ತಕ್ಕಂಥ ಈ ಒಂದು ಎಲ್ಲ ಕಾಮಗಾರಿಗಳಿಗೆ ಪ್ರಾರಂಭ ಮಾಡೋದು ಮತ್ತು ಇದು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇದು ಬಹಳ ಅನುಕೂಲವಾದಂಥ ಜಾಗ, ವಿಶೇಷವಾಗಿ ಅಂಬಾಜಿದುರ್ಗ ಹೋಬಳಿಗೆ ಆಮೇಲೆ ಮುಖ್ಯ ರಸ್ತೆ ಇದು ಹೈವೇ ರಸ್ತೆಗೆ ಇಷ್ಟು ವಿಶಾಲವಾದಂಥ ಜಾಗ. ಇದೆಲ್ಲ ನಾನು ಪೂರ್ತಿ ಸರ್ವೆ ಮಾಡಿಸಿ ಈ 128 ಅಂತ ಕಾಣುತ್ತೆ. ಇದು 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 ಸೌರಪಲ್ಲಿ 39, ಅದು 128 ಆ ಕಡೆ, ಕೋನಪಲ್ಲಿ 128. ಇವೆಲ್ಲ ಪೂರ್ತಿ ಇಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ ಎಲ್ಲ ನಾವು ಗುರುತಿಸಿದ್ವಿ. ಅದರಿಂದ ಇದು ಒಳ್ಳೆ ಜಾಗ ಕೊಡೋದಕ್ಕೆ ಸಾಧ್ಯ ಆಯಿತು. ಅದರಿಂದ ಒಂದು ಒಳ್ಳೆ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕಟ್ಟಡ ಆಗ್ತದೆ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಬಹಳ ಸಂತೋಷದ ವಿಚಾರ.
ಅದರಿಂದ ಎಲ್ಲರೂ ಬೆಳಗ್ಗಿಂದ ನಮ್ಮ ಈ ಭಾಗದ ಮುಖಂಡರು ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರು, ಅಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಹಲವಾರು ಗ್ರಾಮಗಳಲ್ಲಿ ಸಮಸ್ಯೆಗಳ ಬಗ್ಗೆ ಆಲಿಸಿದ್ದೀವಿ. ಅವಕ್ಕೆಲ್ಲದಕ್ಕೂ ಪರಿಹಾರ ಕಂಡುಕೊಳ್ತಕ್ಕಂಥದ್ದು ಮತ್ತು ಹಳೆ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳು ಕೇಳಲಿಕ್ಕೆ ಬಹಳ ಒಂದು ನೋವಿನ ವಿಚಾರ. ಯಾಕೆಂದ್ರೆ ಹಲವಾರು ಗ್ರಾಮಗಳಲ್ಲಿ ನಿಂತೋಗೆ ಸುಮಾರು 4 ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕೆಲವು ಗ್ರಾಮಗಳಲ್ಲಿ ಹೆಚ್ಚು ಹಣ ವಸೂಲಿ ಮಾಡ್ತಾ ಇದ್ದಾರೆ. ಅವರ ಗುತ್ತಿಗೆ ಅವಧಿ ಮುಗಿದಿದ್ರು ಕೂಡ ಹಣ ವಸೂಲಿ ಮಾಡಿಕೊಂಡು ವಿದ್ಯುತ್ ಒಂದು ದರದ ಒಂದು ಒಂದು ವಿದ್ಯುತ್ ಬಿಲ್ ಅನ್ನು ಪಾವತಿ ಮಾಡದೆ ಬಾಕಿ ಸುಮಾರು 7-8 ಲಕ್ಷ ಬಾಕಿ ಇಟ್ಕೊಂಡಿರ್ತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಅದರಿಂದ ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ, ಕೂಡಲೇ ಇವನ್ನ ಸಂಪೂರ್ಣ ಮಾಹಿತಿ ಕೊಡಬೇಕು ಮತ್ತು ಯಾರ್ದು ಅವಧಿ ಮುಗಿದಿದೆ, ಗುತ್ತಿಗೆ ಅವಧಿ ಮುಗ್ದಿರ್ತಕ್ಕಂಥದ್ದನ್ನ ಅವರ ನಮ್ಮ ಇಲಾಖೆ ವ್ಯಾಪ್ತಿಗೆ ತಗೋಬೇಕು, ಕುಡಿಯೋ ನೀರಿನ ಒಂದು ಇಲಾಖೆಗೆ ತಗೋಬೇಕು ಮತ್ತು ಯಾರು ವಿದ್ಯುತ್ ಬಿಲ್ನ ಪಾವತಿ ಮಾಡದೆ ಬಾಕಿ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗ್ಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀವಿ. ಅದರಿಂದ ಈಗ ತಾಲೂಕಿನಲ್ಲಿ ಈ ರೀತಿ ಹಿಂದೆ ಆಗಿರ್ತಕ್ಕಂಥ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳನ್ನು ಆಲಿಸಿ ಅದರ ಒಂದು ದುರಸ್ತಿ ಮಾಡ್ತಕ್ಕಂಥದ್ದು, ಎಲ್ಲೆಲ್ಲಿ ಬರೀ ಕಟ್ಟಡ ಇದೆ, ಒಳಗಡೆ ಇರ್ತಕ್ಕಂಥ ಶುದ್ಧ ನೀರಿನ ಘಟಕಗಳಿಲ್ಲದೆ ಇರ್ತಕ್ಕಂಥದ್ದು ಕೂಡ ಅದಕ್ಕೆ ಬೇರೆ ಒಂದು ಯಾವ್ದಾದ್ರು ಯೋಜನೆಯಲ್ಲಿ ಯೋಚನೆ ಮಾಡಿ ಅದನ್ನೆಲ್ಲ ಪೂರೈಸಿ ಉಪಯೋಗಕ್ಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ವಿ. ಇದಿಷ್ಟು ಇವತ್ತು ಬೆಳಗಿಂದ ನಡೆದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳ ವಿವರ.